ಎಲ್ಲರಿಗೂ ನಮಸ್ಕಾರ. Snehanuraga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸೀರೆಗೆ ಮುದ್ದಾದ ಈ ರೀತಿಯಾದ ಹೂವಿನ ಕ್ರೋಶ ಕುಚ್ಚು ಹೇಗೆ ಹಾಕೋದು ಅಂತ ನೋಡೋಣ ಬನ್ನಿ. ನೋಡಿ, ಇಲ್ಲಿ ನಾನು ಇವತ್ತು ಈ ಸೀರೆಗೆ ಕ್ರೋಶ ಕುಚ್ಚನ್ನು ಹಾಕ್ತಾ ಇದ್ದೀನಿ. ಇದು 3D colour ಸೀರೆ. ಇಲ್ಲಿ ನಾನು ನೋಡಿ 10 ನಂಬರ್ ಕ್ರೋಶ ತಗೊಂಡಿದ್ದೀನಿ. ನಾವು ಕ್ರೋಶ ಕುಚ್ಚನ್ನು ಹಾಕೋದಕ್ಕೆ 10 ಅಥವಾ 11 ಇವೆರಡು ಕ್ರೋಶ, ಇವೆರಡರಲ್ಲಿ ಯಾವುದನ್ನು ಬೇಕಾದರೂ ನಾವು ತಗೊಳ್ಬಹುದು. ಇಲ್ಲಿ ಇವತ್ತು 10 ನಂಬರ್ ಅಂದರೆ 0.75 mm ಕ್ರೋಶನ ತಗೊಂಡಿದ್ದೀನಿ. ಇದು 3 ಕಲರ್ ಸೀರೆ ಆಗಿರೋದ್ರಿಂದ ನೋಡಿ ನಾನು 2 ಕಲರ್ ದಾರಾನ ಬಳಸ್ಕೊಂಡು ಇವತ್ತು ಕುಚ್ಚನ್ನು ಹಾಕೊಳ್ತಾ ಇದ್ದೀನಿ. ಒಂದು ಮೆರೂನ್ ಹಾಗೆ ಇನ್ನೊಂದು ಬಾಟಲ್ ಗ್ರೀನ್ ಕಲರ್. ಹಾಗೆ ನೋಡಿ ಇಲ್ಲಿ ಮೀಡಿಯಮ್ ಸೈಜ್ ಬೀಡ್ಸ್, ಇದು ಶುಗರ್ ಬೀಡ್ಸ್ ಅಲ್ಲ, ಅದಕ್ಕಿಂತ ಸ್ವಲ್ಪ ದೊಡ್ಡದಾಗಿರುತ್ತೆ, ಆ ಬೀಡ್ಸನ್ನು ನಾನು ತಗೊಂಡಿದ್ದೀನಿ. ಹಾಗೆ ಕ್ರೋಶ ಕುಚ್ಚು ಹಾಕೋದಕ್ಕೆ ನಮಗೆ ಮೇನಾಗಿ ಬೇಕಾಗಿರುವಂಥದ್ದು 6 ಎಳೆ ದಾರ. ನಾ ಇಲ್ಲಿ ನೋಡಿ ಮೆರೂನ್ ಕಲರಲ್ಲಿ ಕ್ರೋಶ ಡಿಸೈನ್ನ ಹಾಕೋದ್ರಿಂದ ನಾನು ಈ ದಾರನ 6 ಎಳೆಯಾಗಿ ಸುತ್ತಿ ಇಟ್ಕೊಂಡಿದ್ದೀನಿ. 6 ಎಳೆ ದಾರ ಹೇಗೆ ಮಾಡೋದು ಅಂತ ಗೊತ್ತಿಲ್ಲ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಅದನ್ನು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಬನ್ನಿ ಇವಾಗ ನಾವು ಮುದ್ದಾದ ಹೂವಿನ ಕ್ರೋಶ ಡಿಸೈನ್ನ ಶುರು ಮಾಡೋಣ. ನೋಡಿ, ಇಲ್ಲಿ ನಾನು 6 ಎಳೆ ದಾರ ಮಾಡಿಕೊಂಡು ಕೊನೆಗೆ ಕಂಟು ಹಾಕಿ ಇಟ್ಕೊಂಡಿದ್ದೀನಿ, ಆವಾಗ ದಾರ ಬಿಚ್ಚಿ ಹೋಗೋದಿಲ್ಲ ಅಂತ. ಮೊದಲನೇದಾಗಿ ನಾವು ದಾರಾನ ಸೀರೆಗೆ ಲಾಕ್ ಮಾಡ್ಕೊಳ್ಬೇಕು. ನೋಡಿ, ಒಂದು ಸತಿ ಈ ರೀತಿಯಾಗಿ ಲಾಕ್ ಮಾಡಿ, ಇನ್ನೂ ಅದು ಸೆಕ್ಯೂರ್ ಆಗಿರಬೇಕು ಅಂತ ಇನ್ನೊಂದು ಸತಿ ನಾನು ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ 2 ಸತಿ ಲಾಕ್ ಮಾಡ್ಕೊಂಡಿದ್ದೀನಿ. ಲಾಕ್ ಮಾಡಿದ ಮೇಲೆ ನಾವು ಮೊದಲನೇದಾಗಿ ಏನು ಮಾಡ್ಕೋಬೇಕಂತಂದರೆ 4 ಚೈನ್ಸನ್ನು ಹಾಕ್ಕೊಳ್ಬೇಕು. ನೋಡಿ, 1 2, ನೋಡಿ ಸೆಕೆಂಡ್ ಚೈನ್ ಹಾಕ್ಕೊಂಡೆ, 3 ಆ್ಯಂಡ್ 4, ಒಟ್ಟು 4 ಚೈನ್ಸನ್ನು ಹಾಕ್ಕೊಂಡು ಆ ದಾರ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನಾವು ಲಾಕ್ ಮಾಡಬೇಕು. ನೋಡಿ, 4 ಚೈನ್ಸ್ ಆಯಿತು.
ದಾರ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನಾವು ಹಾಕ್ಕೊಳ್ಬೇಕು. ತುಂಬ ಲೂಸ್ ಆಗೋ ಅಲ್ಲ, ತುಂಬ ಟೈಟ್ ಆಗೋ ಅಲ್ಲ, ಪರ್ಫೆಕ್ಟಾಗಿ ಎಲ್ಲಿ ಬರುತ್ತೋ ಅಲ್ಲಿಗೆ ಹಾಕೋಬೇಕು. ತುಂಬ ಲೂಸಾಗಿ ಆಯಿತು ಅಂತಂದ್ರೂ ಡಿಸೈನ್ ಚೆನ್ನಾಗಿ ಕಾಣೋದಿಲ್ಲ, ಟೈಟ್ ಆಯಿತು ಅಂತಂದರೆ ಸೀರೆ ಎಳ್ದಂಗೆ ಆಗಿಬಿಡತ್ತೆ. ನೋಡಿಕೊಂಡು ಹಾಕ್ಕೊಳ್ಳಿ. 4 ಚೈನ್ಸ್ ಆದಮೇಲೆ ಮತ್ತೆ 4 ಚೈನ್ಸನ್ನು ನಾವು ಹಾಕ್ಕೊಳ್ಬೇಕು. ಹಾಗೆಯೇ ದಾರ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಮತ್ತೆ ಲಾಕ್. ನೋಡಿ, ಇವಾಗ 2 ಟೈಮ್ಸ್ ನಾವು 4 ಚೈನ್ನ ಹಾಕ್ಕೊಂಡಿದ್ದೀವಿ. ನೆಕ್ಸ್ಟ್ ಇವಾಗ 3 ಚೈನ್ಸ್ನ ಹಾಕ್ಕೊಳ್ಬೇಕಾಗತ್ತೆ. 3 ಚೈನ್ಸ್ ಹಾಕಿಬಿಟ್ಟು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡಬೇಕು. ನೋಡಿ, ಈ ರೀತಿಯಾಗಿ ಆಯಿತು. ಇವಾಗ ಏನು ಮಾಡಬೇಕು ಅಂತಂದರೆ ದಾರಾನ ಸ್ವಲ್ಪ ಈ ರೀತಿಯಾಗಿ ಎಳ್ಕೊಂಡು ಬೀಡ್ಸ್ ಇನ್ಸರ್ಟ್ ಮಾಡಬೇಕು. ನೋಡಿ, ಇದು ಮೀಡಿಯಮ್ ಸೈಜ್ ಬೀಡ್ಸ್. ಫಸ್ಟ್ 3 ಬೀಡ್ಸ್ನ ತಗೊಳ್ಳಿ, ಅದನ್ನು ಇನ್ಸರ್ಟ್ ಮಾಡ್ಕೊಳ್ಳಿ. ಆನಂತರ ಮತ್ತೆ 3 ಬೀಡ್ಸ್ ತಗೊಳ್ಳಿ, ಹಾಗೆ ಇನ್ಸರ್ಟ್ ಮಾಡ್ಕೊಳ್ಳಿ. ಈ ರೀತಿಯಾಗಿ 3 3 ಬೀಡನ್ನು ಹಾಕ್ಕೊಂಡ್ರೆ ಅದನ್ನು ಇನ್ಸರ್ಟ್ ಮಾಡೋದಕ್ಕೆ ನಮಗೆ ಈಸಿ ಆಗತ್ತೆ ಅಂತ. ನೋಡಿ, ಇವಾಗ 6 ಬೀಡ್ಸನ್ನು ಇನ್ಸರ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಅದು ಈಸಿಲಿ ಮೂವ್ ಆಗಬೇಕು, ಟೈಟಾಗಿ ಇಟ್ಕೊಬೇಡಿ. ನೋಡಿ, ಈ ರೀತಿಯಾಗಿ ದಾರ ಈಸಿಲಿ ಮೂವ್ ಆಗಬೇಕು. ಅದನ್ನು ನಾವು ಕೆಳಗಡೆ ಲಾಕ್ ಮಾಡಿರ್ತೀವಲ್ಲ, ಅದರೊಳಗಡೆ ತಗೊಂಡು ಹೋಗಿ ಲಾಕ್ ಮಾಡಬೇಕು. ನೋಡಿ, ಈ ರೀತಿಯಾಗಿ ಲಾಕ್ ಮಾಡಿದಾಗ ಆ ಮಣಿಗಳು ಸರ್ಕಲ್ ಶೇಪ್ ಫಾರ್ಮೇಷನ್ ಆಗುತ್ತೆ. ಅದನ್ನು ಲೆಫ್ಟಿಗೆ ತಗೊಳ್ಬೇಕು. ಒಂದು ಸ್ವಲ್ಪ ಲೆಫ್ಟಿಗೆ ತಗೊಂಡ್ಮೇಲೆ ನಾವು ಮತ್ತೆ 3 ಚೈನ್ಸನ್ನು ಹಾಕ್ಕೊಳ್ಬೇಕು. ಮತ್ತು 2 ಮಣಿಗಳ ಮಧ್ಯ ಲಾಕ್ ಮಾಡಬೇಕು. ಇದೇ ರೀತಿಯಾಗಿ ಎಲ್ಲ ಮಣಿಗಳ ಮಧ್ಯದಲ್ಲಿ 3 ಚೈನ್ಸ್ ಆ್ಯಂಡ್ ಲಾಕ್. ಟೋಟಲ್ 6 ಮಣಿ ಇತ್ತು. ಸೊ ನಮಗೆ 5 3 3 ಚೈನ್ಗಳು ಹಾಗೆ ಲಾಕ್ ಮಾಡ್ಕೊಳ್ಬೇಕಾಗತ್ತೆ. ಅಂದರೆ 5 ಬಾರಿ ಈ ರೀತಿಯಾಗಿ 5 3 ಚೈನ್ಸ್ ಹಾಕಿ ಲಾಕ್ ಮಾಡಿದ್ಮೇಲೆ ಕೊನೆಗೆ ಹೇಗೆ ಕಾಣುತ್ತೆ ಅಂತ ನಿಮಗೆ ತೋರಿಸ್ತೀನಿ. ನೋಡಿ, ಇವಾಗ ಕಂಪ್ಲೀಟ್ ಆಗಿದೆ. ಇದನ್ನು ನಾವು ಹೂವನ್ನು ಈ ರೀತಿಯಾಗಿ ಉಲ್ಟಾ ತಿರುಗಿಸ್ಕೊಂಡ್ಬಿಟ್ಟು ನೋಡಿ, ಸ್ವಲ್ಪ ಈ ರೀತಿಯಾಗಿ ತಿರುಗಿಸ್ಕೊಂಡು ಹಿಂದೆ ಲಾಕ್ ಮಾಡಿರ್ತೀವಲ್ಲ, ಆ ಲಾಕ್ ಒಳಗಡೆ ಮತ್ತೆ ಇದನ್ನು ಲಾಕ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿಯಾಗಿ ಲಾಕ್ ಮಾಡ್ಕೊಳ್ಬೇಕು. ಲಾಕ್ ಮಾಡಿದ ಮೇಲೆ ಮತ್ತೆ ಈ ರೀತಿಯಾಗಿ ಮತ್ತೆ ಉಲ್ಟಾ ತಿರುಗಿಸ್ಕೊಳ್ಬೇಕು. ಆಮೇಲೆ ಏನು ಮಾಡಬೇಕು ಅಂತಂದರೆ ಫಸ್ಟ್ ಹೋಲ್ ಇರುತ್ತಲ್ವ, ಅದರೊಳಗಡೆ ನಾವು 6 ಡಬಲ್ ಕ್ರೋಶೆಗಳು ಅಥವಾ 6 ಕಂಬಗಳನ್ನು ನಾವು ಆ ಹೋಲಲ್ಲಿ ಹಾಕ್ಕೊಳ್ಬೇಕಾಗತ್ತೆ.
ನೋಡಿ, 1 ಡಬಲ್ ಕ್ರೋಶೆ ಆಯಿತು. ನೆಕ್ಸ್ಟು ಮತ್ತೆ ದಾರಾನ ಈ ರೀತಿಯಾಗಿ ಕ್ರೋಶ ಮೇಲೆ ಹಾಕ್ಕೊಂಡು ಮತ್ತು ಅದರೊಳಗಡೆ ಇನ್ಸರ್ಟ್ ಮಾಡಿ ಕ್ರೋಶ ಮೇಲೆ 2 ದಾರದೊಳಗೆ ಫಸ್ಟು ಕ್ರೋಶನ ಹಾಕಿಬಿಟ್ಟು ಮತ್ತೆ 2 ದಾರದೊಳಗಡೆ ಮತ್ತೆ ಕ್ರೋಶನ ತಗೊಳ್ಬೇಕು. ಇದು ಡಬಲ್ ಕ್ರೋಶೆ. ಇದೇ ರೀತಿಯಾಗಿ ಫಸ್ಟು 3 ಡಬಲ್ ಕ್ರೋಶೆಗಳನ್ನು ನಾವು ಹಾಕ್ಕೊಳ್ಬೇಕು. ಈಗ ನೋಡಿ, 3 ಡಬಲ್ ಕ್ರೋಶೆಗಳನ್ನು ಹಾಕಿದ ಮೇಲೆ ದಾರಾನ ಸ್ವಲ್ಪ ಈ ರೀತಿಯಾಗಿ ಎಳ್ಕೊಂಡ್ಬಿಟ್ಟು ಒಂದು ಮಣಿನ ಇನ್ಸರ್ಟ್ ಮಾಡಿಕೊಂಡು ದಾರಾನ ಜಸ್ಟ್ ಸುತ್ಕೊಂಡ್ಬಿಟ್ಟು ಮತ್ತೆ ಅದೇ ಹೋಲ್ ಒಳಗಡೆ ಇನ್ನು ಮತ್ತೆ 3 ಡಬಲ್ ಕ್ರೋಶೆಗಳನ್ನು ಮಾಡಬೇಕಾಗತ್ತೆ. ಮಣಿ ಹಾಕಿದ ಮೇಲೆ ಲಾಕ್ ಮಾಡೋ ಅವಶ್ಯಕತೆ ಇಲ್ಲ. ಜಸ್ಟ್ ಡಬಲ್ ಕ್ರೋಶೆನ ಯಾವ ರೀತಿಯಾಗಿ ಹಾಕ್ಕೊಳ್ತೀವೋ ಅದೇ ರೀತಿಯಾಗಿ ಕಂಟಿನ್ಯೂ ಮಾಡಬೇಕಷ್ಟೇ. ಈ ರೀತಿಯಾಗಿ ಟೋಟಲ್ ಆಫ್ 6 ಡಬಲ್ ಕ್ರೋಶೆನ ನಾವು ಒಂದು ಹೋಲ್ ಒಳಗಡೆ ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ಇವಾಗ ಒಂದು ಪೆಟಲ್ ರೆಡಿಯಾಗಿದೆ. ಇವಾಗ ನಾವೇನು ಮಾಡಬೇಕು ಅಂತಂದರೆ, ಕೆಳಗಡೆ ಲಾಕ್ ಮಾಡಿರ್ತೀವಲ್ವ, 3 ಚೈನ್ಸ್ ಆದಮೇಲೆ ಒಂದು ಲಾಕ್ ಮಾಡಿರ್ತೀವಿ. ಆ ಲಾಕ್ ಒಳಗಡೆ ನಾವು ಮತ್ತೆ ಈ ಪೆಟಲನ್ನು ಲಾಕ್ ಮಾಡಬೇಕಾಗತ್ತೆ. ನೋಡಿ, ಇಲ್ಲಿ ಹೋಲ್ ಕಾಣ್ತಾ ಇದೆ ಅಲ್ವಾ, ಲಾಕ್ ಮಾಡಿರುವಂಥದ್ದು. ಆ ಹೋಲ್ ಒಳಗಡೆ ನಾವು ಲಾಕ್ ಮಾಡಬೇಕು. ಲಾಕ್ ಆದಮೇಲೆ ಒಂದು ಪೆಟಲ್ ರೆಡಿ ಆಗತ್ತೆ. ಇದೇ ರೀತಿಯಾಗಿ 5 ಹೋಲ್ ಒಳಗಡೆ ನಾವು 5 ಪೆಟಲ್ಗಳನ್ನು ಮಾಡ್ಕೊಳ್ಬೇಕು. ನೋಡಿ, ಇವಾಗ ನೆಕ್ಸ್ಟ್ ಹೋಲ್ ಒಳಗಡೆ ಮತ್ತೆ ಸ್ಟಾರ್ಟಿಂಗ್ 3 ಡಬಲ್ ಕ್ರೋಶೆಗಳನ್ನು ಹಾಕ್ಕೊಳ್ಬೇಕು. 3 ಡಬಲ್ ಕ್ರೋಶೆ ಆದಮೇಲೆ ಏನು ಮಾಡಬೇಕು, ಒಂದು ಮಣಿಯನ್ನು ಇನ್ಸರ್ಟ್ ಮಾಡಿಬಿಟ್ಟು ಮತ್ತೆ ಇನ್ನು 3 ಡಬಲ್ ಕ್ರೋಶೆಗಳನ್ನು ನಾವು ಮಾಡ್ಕೊಳ್ಬೇಕಾಗತ್ತೆ. ಇದೇ ರೀತಿಯಾಗಿ ಎಷ್ಟು ಸತಿ, 5 ಬಾರಿ ನಾವು ಮಾಡ್ಕೊಳ್ಬೇಕು. 5 ಬಾರಿ ಮಾಡ್ಕೊಂಡ್ಮೇಲೆ ಯಾವ ರೀತಿಯಾಗಿ ಕಾಣುತ್ತೆ ಅಂತ ನಿಮಗೆ ತೋರಿಸ್ತೀನಿ.
ಟೋಟಲ್ 5 ಪೆಟಲ್ಸ್ ಬರಬೇಕು. ಲಾಸ್ಟ್ ಒಂದು ಮಣಿ ಇರುತ್ತಲ್ಲ, ಆ ಹೋಲಲ್ಲಿ ನಾವು ಡಬಲ್ ಕ್ರೋಶೆಗಳನ್ನು ಮಾಡ್ಕೊಳ್ಳೋಕೆ ಹೋಗಬಾರ್ದು. ಇದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಇವಾಗ 5 ಪೆಟಲ್ಸ್ ರೆಡಿಯಾಗಿದೆ. 5 ಹೋಲ್ ಒಳಗಡೆ 6-6 ಡಬಲ್ ಕ್ರೋಶೆಗಳನ್ನು ಮಾಡಿ ಅದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನಾವು ಲಾಕ್ ಮಾಡ್ಕೊಳ್ಬೇಕು. ತುಂಬ ಎಳೆಯೋಕ್ಕೆ ಹೋಗಬೇಡಿ, ಅದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಕರೆಕ್ಟಾಗಿ ಲಾಕ್ ಮಾಡ್ಕೊಳ್ಬೇಕು. ನೋಡಿ, ಇವಾಗ ಒಂದು ಹೂವು ರೆಡಿ ಆಯಿತು. ಈಗ ಒಂದು ಹೂ ರೆಡಿ ಆಯಿತು ಅಲ್ವಾ? ಅದಾದಮೇಲೆ ಮತ್ತೆ ನಾವು 4 ಚೈನ್ಸನ್ನು ಹಾಕ್ಕೊಳ್ಬೇಕು. ಟೋಟಲ್ ಆಫ್ 3 4 ಚೈನ್ಸನ್ನು ಹಾಕಿಬಿಟ್ಟು ಮತ್ತೆ ಒಂದು 3 ಚೈನನ್ನು ಹಾಕ್ಕೊಂಡ್ಬಿಟ್ಟು ಏನು ಮಾಡ್ಕೊಳ್ತೀವಿ ಹೇಳಿ, ದಾರಾನ ಎಕ್ಸ್ಟೆಂಡ್ ಮಾಡಿ ಮತ್ತೆ ಬೀಡ್ಸ್ನ ಇನ್ಸರ್ಟ್ ಮಾಡಿಕೊಂಡು ಮತ್ತೆ ಇನ್ನೊಂದು ಫ್ಲವರ್ ಮಾಡೋದು. ಸ್ಟೆಪ್ಪನ್ನು ರಿಪೀಟ್ ಮಾಡ್ತೀನಿ ನೋಡಿ. ಸ್ಟಾರ್ಟಿಂಗ್ ಫಸ್ಟು 3 4 ಚೈನ್ಸನ್ನು ಹಾಕ್ಕೊಳ್ಬೇಕು. ಆಮೇಲೆ 3 ಚೈನ್ಸ್ ಹಾಕಿಬಿಟ್ಟು ಏನು ಮಾಡಬೇಕು, ದಾರಾನ ಎಕ್ಸ್ಟೆಂಡ್ ಮಾಡ್ಕೊಂಡ್ಬಿಟ್ಟು 6 ಬಾಲ್ಸ್ ಅಥವಾ 6 ಬೀಡ್ಸನ್ನು ನಾವು ಇನ್ಸರ್ಟ್ ಮಾಡ್ಕೊಳ್ಬೇಕು.
ಇದೇ ಸ್ಟೆಪ್ಪು ರಿಪೀಟ್ ಆಗತ್ತೆ. ಫಸ್ಟು 3 4 ಚೈನ್ಸ್, ಆಮೇಲೆ ಒಂದು 3 ಚೈನ್ ಫ್ಲವರ್, ಆಮೇಲೆ ಮತ್ತೆ 4 ಚೈನ್ಸ್. ಇದೇ ರೀತಿಯಾಗಿ ಪೂರ್ತಿ ಸೀರೆಗೂ ನಾವು ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಒಂದು ಫ್ಲವರ್ ಆದಮೇಲೆ ಇವಾಗ 3 4 ಚೈನ್ಸನ್ನು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಮತ್ತೆ ಇನ್ನೊಂದು ಫ್ಲವರ್ ಸ್ಟಾರ್ಟ್ ಮಾಡೋದಕ್ಕೆ ಏನು ಮಾಡ್ತೀವಿ, ಸ್ಟಾರ್ಟಿಂಗ್ 3 ಚೈನ್ಸನ್ನು ಹಾಕ್ಕೊಳ್ತೀವಿ. 3 ಚೈನ್ಸನ್ನು ಹಾಕಿಬಿಟ್ಟು ದಾರಾನ ಎಕ್ಸ್ಟೆಂಡ್ ಮಾಡ್ಕೊಂಡ್ಬಿಟ್ಟು ಮತ್ತೆ 6 ಬೀಡ್ಸನ್ನು ಇನ್ಸರ್ಟ್ ಮಾಡ್ಕೊಳ್ತೀವಿ. ನೋಡಿ, 3 ಚೈನ್ಸನ್ನು ಹಾಕಿಬಿಟ್ಟು ಲಾಕ್ ಮಾಡ್ಕೊಳ್ಳಿ. ಆಮೇಲೆ ದಾರಾನ ಎಕ್ಸ್ಟೆಂಡ್ ಮಾಡ್ಕೊಂಡ್ಬಿಟ್ಟು 6 ಬೀಡ್ಸನ್ನು ಇನ್ಸರ್ಟ್ ಮಾಡ್ಕೊಳ್ಳೋದು. ಇದೇ ಸ್ಟೆಪ್ಪನ್ನು ಕಂಟಿನ್ಯೂ ಮಾಡಿ. ಇದು ಕಂಪ್ಲೀಟ್ ಸೀರೆಗೆ ನಾನು ಕ್ರೋಶ ಕುಚ್ಚನ್ನು ಹಾಕಿಬಿಟ್ಟು ಯಾವ ರೀತಿಯಾಗಿ ಕಾಣುತ್ತೆ ಅಂತ ನಿಮಗೆಲ್ಲರಿಗೂ ತೋರಿಸ್ತೀನಿ. ನೋಡಿ, ಎಷ್ಟು ಕ್ಯೂಟಾಗಿ ಕಾಣ್ತಾ ಇದೆ ಅಲ್ವಾ ಈ ಹೂಗಳು. ಈಗ ಹೂಗಳಾಯಿತು, ಹೂಗಳಿದ್ಮೇಲೆ ಎಲೆಗಳು ಕೂಡ ಇರಲೇಬೇಕಲ್ವಾ? ಹಾಗಾಗಿ ನಾನು ಮಧ್ಯ ಮಧ್ಯದಲ್ಲಿ ಜಾಗ ಇದೆ ನೋಡಿ, ಅಲ್ಲಿಗೆ ಬೇಬಿ ಕುಚ್ಚನ್ನು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ನಾನು ಗ್ರೀನ್ ಕಲರ್ ದಾರ ಬಳಸ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಆವಾಗ ಅದು ಎಲೆಗಳ ಥರ ಕಾಣಿಸುತ್ತೆ. ನೋಡಿ, ಬೇಬಿ ಕುಚ್ಚು ಹಾಕೋದಕ್ಕೆ ಸಪೋರ್ಟ್ಗೋಸ್ಕರ ಒಂದು ಬುಕ್ಕನ್ನು ನಾನು ಈ ರೀತಿಯಾಗಿ ಸೀರೆ ಮೇಲೆ ಇಟ್ಕೊಳ್ತಾ ಇದ್ದೀನಿ. ಆವಾಗ ಸೀರೆ ಕೆಳಗಡೆ ಜಾರೋದಿಲ್ಲ ಅಂತ. ನೋಡಿ, ಇವಾಗ 150 ಎಳೆ ದಾರಾನ ನಾನು ಮಾಡಿ ಇಟ್ಕೊಂಡಿದ್ದೀನಿ ಬೇಬಿ ಕುಚ್ಚನ್ನು ಹಾಕೋದಕ್ಕೆ. ಈ ಕುಚ್ಚು ವಿದೌಟ್ ನೀಡಲ್ ನಾನಿಲ್ಲಿ ಹಾಕ್ತಾ ಇರೋದು. ನೋಡಿ, ಕ್ರೋಶದಲ್ಲಿ ಈ ರೀತಿಯಾಗಿ ಸೀರೆನ ಒಂದ್ಸತಿ ಹೋಲ್ ಮಾಡ್ಕೊಳ್ಳಿ. ಹೋಲ್ ಮಾಡ್ಕೊಂಡ್ಬಿಟ್ಟು 150 ಎಳೆ ದಾರಾನ ಈ ರೀತಿಯಾಗಿ ಅದರೊಳಗಡೆ ಇನ್ಸರ್ಟ್ ಮಾಡ್ಕೊಳ್ಳೋದು. ಇನ್ಸರ್ಟ್ ಮಾಡಿ ನೋಡಿ, ಕೊನೆಗೆ ಈ ರೀತಿಯಾಗಿ ಇರುತ್ತಲ್ವ ದಾರನ, ಅದನ್ನು ಜಡೆ ಹೆಣದ ಹಾಗೆ ನೋಡಿ 3 ಪೋರ್ಷನ್ಸ್ ಮಾಡ್ಕೊಂಬಿಟ್ಟು ಆ ಕಡೆಯಿಂದ ಒಂದು ಸ್ವಲ್ಪ ಪೋರ್ಷನ್ ಆಫ್ ದಾರ ಮತ್ತು ಈ ಕಡೆನ ಇಂದ ಇನ್ನೊಂದು ಸ್ವಲ್ಪ ಪೋರ್ಷನ್ ಆಫ್ ದಾರಾನ ಈ ರೀತಿಯಾಗಿ ತಗೊಂಡು ಬಂದುಬಿಟ್ಟು ನಾವು ಝರಿ ಥ್ರೆಡ್ ಬರುತ್ತಲ್ವ, ಗೋಲ್ಡನ್ ಥ್ರೆಡ್, ಅದರಲ್ಲಿ ನಾವು ಟೈ ಮಾಡ್ಕೊಳ್ಬೇಕಾಗತ್ತೆ. ಇವಾಗ ಹೇಳ್ಕೊಡ್ತೀನಿ ಹೇಗೆ ಟೈ ಮಾಡೋದಂತ. ನೋಡಿ, 2 ಎಳೆ ದಾರ ಮಾಡಿ ಇಟ್ಕೊಂಡಿದ್ದೀನಿ ಸೂಜಿಗೆ ಪೋಣಿಸ್ಕೊಂಡು.
ಗಂಟು ಹಾಕೊಳ್ಬಾರ್ದು. ನೋಡಿ, ಈ ರೀತಿಯಾಗಿ ಇನ್ಸರ್ಟ್ ಮಾಡ್ಕೊಂಡ್ಬಿಟ್ಟು ಝರಿ ಥ್ರೆಡ್ಡನ್ನು ಒಂದು ಸತಿ ಸುತ್ಕೊಳ್ಳಿ. ಸತಿ ಸುತ್ಕೊಂಡ್ಮೇಲೆ ಆ ದಾರದೊಳಗೆ ಹೋಗಿ ನೋಡಿ ಒಂದು ನಾಟನ್ನು ಹಾಕೊಳ್ಳಿ. ಹಾಕಿದ ಮೇಲೆ ಕುಚ್ಚಿನ ಮತ್ತೆ ಇನ್ನೊಂದು ರೌಂಡ್ ಬಂದುಬಿಟ್ಟು ನೋಡಿ, ಆ ಬೀಡ್ಸ್ ತಗೊಂಡಿದ್ವಲ್ಲ ಮೀಡಿಯಮ್ ಸೈಜ್ ಬೀಡ್ಸ್, ಅದನ್ನು ನಾವು ಸೂಜಿಯೊಳಗೆ ಪೋಣಿಸ್ಕೊಂಡ್ಬಿಟ್ಟು ಅದನ್ನು ಈ ರೀತಿಯಾಗಿ ಹಾಕೋದ್ರಿಂದ ಕುಚ್ಚು ತುಂಬಾ ಸುಂದರವಾಗಿ ಕಾಣುತ್ತೆ. ನೋಡಿ, ಮತ್ತೆ ದಾರಾನ ಅದರ ಹಿಂದೆ ಇನ್ನೊಂದು ಸತಿ ತಗೊಂಡು ಬೀಡ್ ಒಳಗಡೆ ಪೋಣಿಸ್ಕೊಂಡು ಲಾಕ್ ಮಾಡಿ. ಈ ರೀತಿಯಾಗಿ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡಿದ ನಂತರ ನಮಗೆ ಎಷ್ಟುದ್ದ ಬೇಬಿ ಕುಚ್ಚು ಬೇಕು ಅದನ್ನು ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. ಪುಟ್ ಪುಟ್ಟದಾಗಿದ್ದರೆ ಚೆನ್ನಾಗಿರತ್ತೆ. ನೋಡಿ, ಇದೊಂಥರ ಡಿಫ್ರೆಂಟ್ ಆದ ಬೇಬಿ ಕುಚ್ಚು. ಈಗ ನೋಡಿ, ಒಂದು ಫ್ಲವರ್ ಆದಮೇಲೆ 3-4 ಚೈನ್ಸ್ ಇರುತ್ತಲ್ವ, ಅದರಲ್ಲಿ ಮಧ್ಯದಕ್ಕೆ ನಾವು ಮತ್ತೆ ಕ್ರೋಶ ಸಹಾಯದಿಂದ ಈ ರೀತಿಯಾಗಿ ಹೋಲ್ ಮಾಡಿಕೊಂಡು ಇನ್ನೊಂದು ಬೇಬಿ ಕುಚ್ಚನ್ನು ಹಾಕೊಳ್ಳೋದು. ನೋಡಿ, 150 ಎಳೆ ದಾರನ ಈ ರೀತಿಯಾಗಿ ಇನ್ಸರ್ಟ್ ಮಾಡಿಕೊಂಡು ತುದಿಯಲ್ಲಿ ನೋಡಿ ಈ ಥರ ಬಂದಿರುತ್ತಲ್ಲ, ಅದನ್ನು 3 ಪೋರ್ಷನ್ ಆಗಿ ಮಾಡಿಕೊಂಡು ಜಡೆ ಹೆಣಿತೀವಲ್ಲ ಅದೇ ರೀತಿಯಾಗಿ ನಾವು ಹೆಣ್ಕೊಳ್ಬೇಕು, ಜಸ್ಟ್ ಒಂದು ಸತಿ. ಆಮೇಲೆ ಝರಿ ಥ್ರೆಡ್ಡನ್ನು ತಗೊಂಡು ನಾವು ಅದನ್ನು ಸೆಕ್ಯೂರ್ ಮಾಡ್ಕೊಳ್ಳೋದು ಅಷ್ಟೇ. ನೋಡಿ, ಎಷ್ಟು ಮುದ್ದಾಗಿ ಕಾಣುತ್ತೆ ಇದು ಬೇಬಿ ಕುಚ್ಚು ಅಂತ. ಇದೇ ರೀತಿಯಾಗಿ ನಾನು ಪೂರ್ತಿ ಸೀರೆಗೆ ಹಾಕ್ಕೊಳ್ತೀನಿ ಬೇಬಿ ಕುಚ್ಚನ್ನು. ಹಾಗೆ ಯಾವ ರೀತಿಯಾಗಿ ಕಾಣುತ್ತೆ ಅಂತ ನಿಮಗೆ ಕೊನೆಯಲ್ಲಿ ತೋರಿಸ್ತೀನಿ.
ನೋಡಿ ಎಷ್ಟು ಸುಂದರವಾಗಿ ಕಾಣ್ತಾ ಇದೆ ಈ ಕುಚ್ಚು. ಧನ್ಯವಾದಗಳು. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.